ನೋಡಿ, ನಮ್ಮನೇಲಿ ಸಹ ದನ ಇತ್ತು, ಈಗ ಇಲ್ಲ. ಸೊ ಎಲ್ಲರೂ ಕೂಡ ತೋಟದಲ್ಲಿ ದನ ಎಲ್ಲ ಕಟ್ಟಿದ್ದಾರೆ. ಇಲ್ಲಿ ನಿಮ್ಗೆ ಕಾಣ್ತಿರ್ಬೋದು ತೊಂಡೆಕಾಯಿ. ನಾನಿದುಂಟಲ್ಲ ಮುಂಚೆ ಹಸಿ ತಿಂತಿದ್ದೆ. ಸೊ ಆಚೆಯಿಂದ ಅಲ್ಲಿ ಅವರ ಮನೆ ಉಂಟಲ್ಲ, ಅಲ್ಲಿಂದ ಸೈಡಲ್ಲಿ ಬಂದು ಈಚೆಯಿಂದ ಬಂದು ಕೀಳ್ಬೋದು. ಆದರೆ ತುಂಬ ಡೇಂಜರ್, ಸ್ವಲ್ಪ ಆಚೆ ಈಚೆ ಆಯಿತು ನೀರಿಗೇನೆ ಬೀಳ್ತು. ಅಲ್ಲೊಂದುಂಟು, ಇದು ತುಂಬ ದೊಡ್ಡದಾಗಿದೆ ಮುಳ್ಳು ಸೌತೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. S, ಸ್ವಲ್ಪ ಮಧ್ಯಾಹ್ನಕ್ಕೆ ಸುಕ್ಕಕ್ಕೆ ಸ್ವಲ್ಪ ತೊಂಡೆಕಾಯಿ ಬೇಕಿತ್ತು, ಹಾಗೆ ಆಗಿದೆ ಅಂತ ನೋಡಿದೆ. ಸೊ ಆಗಿದೆ, ಸ್ವಲ್ಪ ಹಾರ್ವೆಸ್ಟಿಂಗ್ ಮಾಡೋಣ ಅಂತ ಹೋಗ್ತಿದ್ದೇನೆ. ಯಾಕಂತೇಳಿದರೆ ಇವತ್ತು ಮಧ್ಯಾಹ್ನ ಸ್ವಲ್ಪ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೇವೆ. ಮೀನು ಪದಾರ್ಥ ಉಂಟು, ಸ್ವಲ್ಪ ಪಲ್ಯ ಬೇಕಿತ್ತು. ಅದಕ್ಕೆ ನಮ್ಮ ಮನೆಯಲ್ಲೇ ತೊಂಡೆಕಾಯಿ ಆಗಿದ್ದರಿಂದ ಸ್ವಲ್ಪ ಅದರಲ್ಲೇ ಪಲ್ಯ ಮಾಡೋಣ ಅಂತ ಅಮ್ಮ ಹೇಳಿದರು. ಒಂದು ಹೊತ್ತಿಗೆ ಮಾತ್ರ, ಮಧ್ಯಾಹ್ನ ಹೊತ್ತಿಗೆ ಮಾತ್ರ ನನ್ನ ತಮ್ಮನಿಗೆ. ಸೊ ಹಾಗೆ ಮನೆಯಲ್ಲೇ ಇದ್ದಂತಹ ತರಕಾರಿಯಿಂದ ಪಲ್ಯ ಮಾಡೋಣ ಅಂತ ಈಗ ಹಾರ್ವೆಸ್ಟಿಂಗ್ ಮಾಡಲಿಕ್ಕೆ ಹೋಗ್ತಿದ್ದೇನೆ. ತೊಂಡೆಕಾಯಿ ಕೆರೆ ಬದಿಯಲ್ಲೇ ಇದ್ದಿದ್ದರಿಂದ ಸ್ವಲ್ಪ ಕೆರೆ ಬದಿಗೆ ಹೋಗಿ ಹಾರ್ವೆಸ್ಟಿಂಗ್ ಮಾಡಿ ಬರ್ತೇನೆ. ನೋಡಿ, ಕೆರೆ ಹತ್ತಿರ ಎಷ್ಟು ಚಂದವಾಗಿ ತೊಂಡೆಕಾಯಿದು ಬಳ್ಳಿ ಹೋಗಿದೆ ಅಂತ. ಸೊ ಸ್ವಲ್ಪ ತೊಂಡೆಕಾಯಿ ಆಗಿದೆ, ಅದನ್ನು ಕೀಳೋಣ ಅಂತ ಬಂದಿದ್ದೇನೆ. ಅದರ ಬದಿಯಲ್ಲೇ ನಮ್ಮದು ಮುಳ್ಳು ಸೌತೆದಾಗಿದೆ, ಬಳ್ಳಿ ಹೋಗಿದೆ. ಸೊ ಅದು ಕೂಡ ಉಂಟು ಕೆಲವು, ಅದು ಕೂಡ ಕೀಳಬೇಕು. ಸೊ ಇವತ್ತು ಇವತ್ತು ಪಲ್ಯಕ್ಕೆ ತೊಂಡೆಕಾಯಿ ಬೇಕಂತ ಹೇಳಿದ್ರಮ್ಮ, ಸ್ವಲ್ಪ ಇದ್ದರೆ ತಗೊಂಬ ಅಂತ. ಸೊ ನೋಡೋಣ ಉಂಟಾ ಅಂತ, ಇದ್ದರೆ ತಗೊಳೋದ. ಉಂಟು ನೋಡಿ, ತೊಂಡೆಕಾಯಿ ಉಂಟು. ಸೊ ಒಂದು ಹೊತ್ತಿನ ಪಲ್ಯಕ್ಕೆ ನಮಗೆ ಆಗ್ತದೆ. ಸೊ ಫ್ರೆಶ್ ತೊಂಡೆಕಾಯಿ ಎಲ್ಲ ಮನೆಯಲ್ಲೇ ಆದರೆ ಉಂಟಲ್ಲ, ಏನು ತರಕಾರಿ ಎಲ್ಲ ಮನೆಯಲ್ಲೇ ಆದರೆ ಮಾರ್ಕೆಟಿಗೆ ಹೋಗಿ ತರಬೇಕಂತಿಲ್ಲ, ಬಂದು ತೆಗೆದು ಪದಾರ್ಥ ಮಾಡಿದರೆ ಆಯಿತು. ಸ್ವಲ್ಪ ಮುನ್ನೆ ಸಹ ತಗೊಂಡು ಹೋಗಿದ್ದಾರೆ ಅಮ್ಮ. ಸೊ ಹಾಗೆ ಸ್ವಲ್ಪ ಉಳಿದದ್ದು ಇವತ್ತಿಗೆ ಪಲ್ಯಕ್ಕೆ ತಗೊಂಡು ಬರಬೇಕು. ಇದೆಂತ ಗೊತ್ತಾ, ಹುಡುಕುದೇ ಒಂದು ದೊಡ್ಡ ಇದು, ನಾವು ಎಷ್ಟು ಹುಡುಕಿದ್ರು ಉಂಟಲ್ಲ ಅಲ್ಲಿ ಅಲ್ಲಿ ಇರ್ತದೆ. ನೋಡಿ, ಈಗ ಇಷ್ಟು ಸಿಕ್ಕಿತು ನನಗೆ. ಇಡೀ ಇಡೀ ಇರ್ತದೆ.
ನವಿಲುದು ವಾಯ್ಸ್ ಕೇಳ್ತುಂಟು. ಇಲ್ಲಿಗೆ ಸಹ ನವಿಲು ಬರ್ತದೆ ಆಯಿತಾ. ಇಲ್ಲಿ ದಂಡೆ ಮೇಲೆ ಕುತ್ಕೊಂಡಿರ್ತದೆ ಯಾವಾಗಲೂ. ನಾನು ಎಂತ ಸಿದ್ದು ತರಲಿಲ್ಲ, ಹೇಗೆ ಇಟ್ಕೊಂಡು ಹೋಗುದೀಗ? ಪಾತ್ರೆ ಏನು ತರಲಿಲ್ಲ ಇಟ್ಕ ಇಟ್ಕೊಂಡು ಹೋಗ್ಲಿಕ್ಕೆ. ಕೈ ಫುಲ್ ಆಯಿತು. ಒಂದು ಕೈಯಲ್ಲಿ ಮೊಬೈಲ್ ಉಂಟು, ಹುಡುಕ್ತೇನೆ. ನಾನು ಹೋಗಿ ನಾನು ಹೋಗಿ ಪಾತ್ರೆ ತಗೊಂಡು ಬರ್ತೇನೆ. ಕೈಯಲ್ಲಿ ಫುಲ್ ಆಯಿತು. ನಾನು ಸಹ ಒಬ್ಳು ಪಾತ್ರೆ ತಗೊಂಡು ಬರದೆ ಕೈಯಲ್ಲಿ ಕೊಯ್ತಿದ್ದೇನೆ, ಕೈಯಲ್ಲಿ ಇಟ್ಕೊಂಡು ಹೋಗಿ. ಕೆರೆ ಹತ್ರ ತುಂಬ ಒಳ್ಳೆದಾಗ್ತದೆ ಮಾತ್ರ. ನೋಡಿ, ನಮ್ಮನೇಲಿ ಸಹ ದನ ಇತ್ತು, ಈಗ ಇಲ್ಲ. ಸೊ ಎಲ್ಲರೂ ಕೂಡ ತೋಟದಲ್ಲಿ ದನ ಎಲ್ಲ ಕಟ್ಟಿದ್ದಾರೆ. ಈಗ ಕರ್ಕೊಂಡು ಬಂದದಷ್ಟೇ ದನನ. ಸೊ ಎಲ್ಲರೂ ಕಟ್ಟಿದ್ದಾರೆ. ನಾನು ಇಲ್ಲಿಂದ ಸ್ಟಾರ್ಟ್ ಮಾಡ್ತೇನೆ. ಇಲ್ಲಿ ಉಂಟು ಕೆಲವು ತೊಂಡೆಕಾಯಿ, ಸೊ ಹಾಗೆ ಇಲ್ಲಿಂದ ಕೀಳ್ತೇನೆ. ಇಲ್ಲಿ ನಿಮ್ಗೆ ಕಾಣ್ತಿರ್ಬೋದು ತೊಂಡೆಕಾಯಿ. ನಾನಿದುಂಟಲ್ಲ ಮುಂಚೆ ಹಸಿ ತಿಂತಿದ್ದೆ, ತುಂಬಾ ತುಂಬ ಟೇಸ್ಟಿಯಾಗಿರ್ತದೆ. ಮತ್ತು ಎಲ್ಲರೂ ಹೇಳಲಿಕ್ಕೆ ಶುರು ಮಾಡಿದರು, ಅದು ಹಸಿ ತಿಂದರೆ ಕಣ್ಣಿಗೆ ಪ್ರಾಬ್ಲಮ್ ಆಗ್ತದೆ, ತಿನ್ನಬಾರ್ದು ಅಂತ. ಸೊ ಹಾಗೆ ಈಗ ತಿನ್ನೋದಿಲ್ಲ, ಹಸಿ ತಿನ್ನಬಾರ್ದು ಅಂತ ಹೇಳ್ತಾರೆ. ಎಷ್ಟು ಒಳ್ಳೆಯದಾಗ್ತದೆ ಗೊತ್ತಾ ನೀರಿನ ಬದಿಯಲ್ಲಿ. ಇಲ್ಲಿ ನೋಡಿ ಅಂತೆ ಎಷ್ಟು ಒಳ್ಳೆ ಪ್ಲೇಸ್ ಅಂತ ಕಾಣ್ತದೆ ಈಗ. ನೀರಿನ ಬದಿಯಲ್ಲಿ ನಾವು ಹಾರ್ವೆಸ್ಟ್ ಮಾಡುವಾಗ ಉಂಟಲ್ಲ, ತುಂಬ ಖುಷಿ ಆಗ್ತದೆ. ನನಗೆ ಹಾರ್ವೆಸ್ಟ್ ಎಲ್ಲ ಮಾಡೋದು ಅಂತ ಹೇಳಿದರೆ ತುಂಬ ಇಷ್ಟ.
ಆಚೆ ಸೈಡ್ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ, ಅದಕ್ಕೆ ಇಲ್ಲಿಂದನೇ ಕೀಳಬೇಕು. ಇಡೀ ಇಡೀ ಹೋಗ್ಲಿಕ್ಕೆ ಆಗ್ತದೆ, ದಂಡೆ ಉಂಟು ಇಲ್ಲಿ ನೋಡಿ, ಹೋಗ್ಲಿಕ್ಕೆ ಆಗ್ತದೆ. ಸೊ ಆಚೆಯಿಂದ ಅಲ್ಲಿ ಅವರ ಮನೆ ಉಂಟಲ್ಲ, ಅಲ್ಲಿಂದ ಸೈಡಲ್ಲಿ ಬಂದು ಈಚೆಯಿಂದ ಬಂದು ಕೀಳ್ಬೋದು. ಆದರೆ ತುಂಬ ಡೇಂಜರ್, ಸ್ವಲ್ಪ ಆಚೆ ಈಚೆ ಆಯಿತು ನೀರಿಗೇನೆ ಬೀಳ್ತೇವೆ. ಸೊ ಅದಕ್ಕೆ ನಾನು ಇಲ್ಲಿಂದನೇ ಕೀಳ್ತೇನೆ, ಆಚೆ ಸೈಡ್ ಹೋಗುದಿಲ್ಲ. ಎಷ್ಟು ದೊಡ್ಡ ದೊಡ್ಡದುಂಟು. ಅಲ್ಲಿ ಉಂಟು, ಆದರೂ ಕೂಡ ನನಗೆ ಕಾಣ್ತಿಲ್ಲ. ಹಸಿರು ಹಸಿರು ಉಂಟಲ್ಲ, ಕಾಣುವುದಿಲ್ಲ ಸರಿಯಾಗಿ. ಒಂದೆರಡು ದಿವಸದ ಮುಂಚೆ ಅಮ್ಮ ತಗೊಂಡೋದದ್ದು, ಇನ್ನೂ ಅಷ್ಟೇ ಉಂಟು. ಇವತ್ತು ಬಂದು ನೋಡಿದರೆ ಸರಿಯಾಗಿ ನೋಡಬೇಕು, ಇಲ್ಲದ್ರೆ ಉಂಟಲ್ಲ ಗೊತ್ತೇ ಆಗುವುದಿಲ್ಲ. ನೋಡಿ ಇವತ್ತು ಇಷ್ಟು ಸಿಕ್ಕಿತು. ಒಂದು ಸ್ವಲ್ಪ ಮನೇಲಿ ಇಟ್ಟು ಬಂದೆ, ನನ್ನ ಕೈಯಲ್ಲಿ ಫುಲ್ ಆಗಿತ್ತಲ್ಲ ಅದನ್ನು ಮನೆಯಲ್ಲಿಟ್ಟು ಬಂದೆ. ಇನ್ನಿಷ್ಟು ಸಿಕ್ಕಿತು, ಇವತ್ತಿಗೆ ಸಾಕಂತ ಸ್ವಲ್ಪ ಪಲ್ಯ ಮಾಡಲಿಕ್ಕೆ ಆಯಿತು. ಸೊ ನನ್ನ ತಮ್ಮ ಇವತ್ತು ಶನಿವಾರ, ಸೊ ಹಾಗೆ ಮೀನು ತಿನ್ನುವುದಿಲ್ಲ, ಅದಕ್ಕೋಸ್ಕರ ಅವನಿಗಂತ ಸ್ವಲ್ಪ ತೊಂಡೆಕಾಯಿ ಮಾಡೋಣ ಅಂತ. ನಮಗಂತ ಮೀನು ತಗೊಂಡಿಟ್ಟಿದ್ದಾರೆ ಅಮ್ಮ, ಸೊ ಹಾಗೆ ಅವನು ತಿನ್ನೋದಿಲ್ಲ, ಅದಕ್ಕೋಸ್ಕರ ತೊಂಡೆಕಾಯಿ ಸ್ವಲ್ಪ ಮಾಡೋಣ ತಗೊಂಬ ಅಂತ ಹೇಳಿದರು ಅಮ್ಮ, ಅದಕ್ಕೋಸ್ಕರ ಬಂದದ್ದು. ಇನ್ನು ಇರ್ಬೋದು, ಗೊತ್ತಾಗೋದಿಲ್ಲ. ನೋಡಿದೆ ಒಂದು ನಾಲ್ಕೈದು ಸಲ ನೋಡಿದೆ, ಕಾಣ್ತಿಲ್ಲ, ಇರ್ಬೋದು. ನೋಡೋಣ, ಇಷ್ಟು ಸಾಕು ಇವತ್ತಿಗೆ. ಸ್ವಲ್ಪ ಮನೆಯಲ್ಲಿ ಉಂಟು, ಮತ್ತು ಇಷ್ಟು ಉಂಟಲ್ಲ ಸಾಕು ಇವತ್ತಿಗೆ. ಇನ್ನು ಚಿಕ್ಕ ಚಿಕ್ಕದುಂಟು, ನೆಕ್ಸ್ಟ್ ಟೈಮ್ ಬಂದಾಗ ಇದು ಹಾರ್ವೆಸ್ಟ್ ಮಾಡಲಿಕ್ಕಾಗ್ತದೆ. ಇದರದ್ದು ನೋಡಿ ಬಳ್ಳಿ ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಇಲ್ಲಿ ಅಮ್ಮ ಬುಡ ನೆಟ್ಟದ್ದು. ಸೊ ಇದು ಹೀಗೆ ಹರಡಿಕೊಂಡುಂಟಲ್ಲ, ಫುಲ್ಲು ಆಚೆ ಸೈಡ್ ಸಹ ಹೋಗ್ತಾ ಉಂಟು, ಪ್ಲಸ್ ಈಚೆ ಸೈಡ್ ಸಹ ಹೋಗ್ತಾ ಉಂಟು. ಆಚೆ ಸೈಡಲ್ಲಿ ಅವರದ್ದು ಆ ಮನೆಯವರದ್ದು ಕೂಡ ತೊಂಡೆಕಾಯಿದು ಬಳ್ಳಿ ಬರ್ತಾ ಉಂಟು ನೋಡಿ. ಇದು ಎರಡು ಒಟ್ಟಾದರೆ ಉಂಟಲ್ಲ, ಒಳ್ಳೆ ಖುಷಿ ಆಗ್ತದೆ ನೋಡಲಿಕ್ಕೆ. ಫುಲ್ ದಂಡೆ ಮೇಲೆ ನಮ್ಮದು ತೊಂಡೆಕಾಯಿದು ಬಳ್ಳಿ ಹೋಗ್ತಾ ಉಂಟು. ಸೊ ಇಲ್ಲಿ ನೋಡಿ, ಇಲ್ಲಿ ಮುಳ್ಳು ಸೌತೆ ಕೂಡ ಉಂಟು. ಅಮ್ಮ ಹೇಳಿದರು ನಿನ್ನೆ ತಗೊಂಡು ಬಾ ಅಂತ, ನಾನು ಬರಲಿಲ್ಲ. ಇದು ಇಲ್ಲಿ ನೋಡಿ ಅಂತೆ ಹೇಗಾಗಿದೆ ಅಂತ. ಶ್ಯೆ, ಚಿಕ್ಕ ಚಿಕ್ಕದಿರುವಾಗಲೇ ಕೊಯ್ಬೇಕಾಯ್ತಾ, ಇಲ್ಲಾಂದರೆ ಉಂಟಲ್ಲ ಅದು ಯಾವಾಗ ದೊಡ್ಡದಾಗ್ತದೆ ಅಂತಲೇ ಗೊತ್ತಾಗೋದು. ಇದು ಮುಳ್ಳು ಸೌತೆ ಅಂತ ಗೊತ್ತೇ ಆಗೋದಿಲ್ಲ, ನಾವು ಎಷ್ಟೋ ಸಲ ನೋಡಿದರೂ ಕೂಡ ಅದು ದೊಡ್ಡದಾದ ನಂತರನೇ ಗೊತ್ತಾಗೋದು. ಇಲ್ಲೊಂದು ದೊಡ್ಡದು ಮುಳ್ಳು ಸೌತೆ ಉಂಟು, ಇದು ನೋಡಿದ್ದೆ ಮಾರೆ. ನೋಡಿ ಇಲ್ಲಿ ಎಷ್ಟು ದೊಡ್ಡದಾಗಿದೆ ಅಂತ ನೋಡಿ. ಎಷ್ಟು ದೊಡ್ಡದಾಗುವ ತನಕ ನಾವು ನೋಡಿದ್ವಿ, ಚಿಕ್ಕದಿತ್ತಲ್ಲ, ಅಮ್ಮ ತೆಗಿಲಿಲ್ಲ. ಇವತ್ತು ಎಷ್ಟು ದೊಡ್ಡದಾಗಿದೆ. ಇದು ಕೂಡ ಹಾರ್ವೆಸ್ಟ್ ಮಾಡಿ ತಗೊಂಡು ಹೋಗ್ತೇನೆ, ಮತ್ತು ನಂಗೆ ನೆನಪಾಗೋದಿಲ್ಲ. ಇದರದ್ದುಂಟಲ್ಲ. ಸೊ ಆಚೆ ಸೈಡಲ್ಲಿ ಕೂಡ ಒಂದು ಮುಳ್ಳು ಸೌತೆ ಉಂಟು, ಅಮ್ಮನ ಹತ್ರ ಕೇಳಬೇಕದು, ಕೀಳಬೇಕಾ ಬೇಡ ಅಂತ. ಒಂದು ಮುಳ್ಳು ಸೌತೆ ಹಾಳಾಯಿತು, ಇನ್ನು ತುಂಬ ದೊಡ್ಡದು ಆಗಿದೆ, ಎರಡು ಉಂಟು. ಶ್ಯೆ, ಚಿಕ್ಕದಿದ್ದಿದ್ರೆ ತಿನ್ನಲಿಕ್ಕೆ ಎಷ್ಟು ಚೆಂದ ಆಗ್ತದೆ. ಇಷ್ಟು ದೊಡ್ಡದು ಮಾಡ್ಕೊ ಎಂತ ಮಾಡೋದು ಇಷ್ಟು ದೊಡ್ಡದನ್ನು? ಬೆಳಗ್ಗೆ ತಿಂಡಿಗೆ ಏನಾದರೂ ಮಾಡ್ಬೋದು ಅಷ್ಟೇ, ಮತ್ತೆಂತ ಮಾಡೋದು, ತಿನ್ನಲಿಕ್ಕೆ ಆಗೋದಿಲ್ಲ ಇದನ್ನು. ಎರಡು ಮುಳ್ಳು, ಮೂರು ಮುಳ್ಳು ಸೌತೆ, ಇನ್ನೊಂದು ಅಲ್ಲಿ ಉಂಟು ನೋಡಿ, ಕಾಣ್ತದ? ಕಾಣ್ತಿಲ್ವಾ? ನೋಡಿ ಅಲ್ಲೊಂದುಂಟು. ಇದು ತುಂಬ ದೊಡ್ಡದಾಗಿದೆ ಮುಳ್ಳು ಸೌತೆ. ಛೇ, ಅದು ನಮ್ಮನೆ ಬಂದು ತೆಗಿಲಿ, ನಾನು ಚಿಕ್ಕದಿದ್ದರೆ ನನಗೆ ತಿನ್ನಲಿಕ್ಕೆ. ಇನ್ನೊಂದು ಇಲ್ಲಿ ಒಂದು ಉಂಟು ಆಯಿತಾ. ಈ ಅಮ್ಮ ನೋಡಲೇ ಇಲ್ಲ ಎಷ್ಟು ಆಗಿದೆ. ಸ್ವಲ್ಪ ಚಿಕ್ಕದಿದ್ದು ತಿನ್ನಲಿಕ್ಕೆ ಒಳ್ಳೆದಾಗ್ತದೆ. ಇದು ನೋಡಿ ಅಂತೆ, ಇದು ಕೂಡ ಎಳತಿಲ್ಲ. ಇನ್ನು ನಾನೇ ದಿವಸ ಬಂದು ನೋಡಬೇಕು, ನೋಡಿ ಇದ್ದದ್ದನ್ನು ತೆಗೆದುಕೊಂಡು ಹೋಗ್ಬೇಕು. ಇಲ್ಲೊಂದು ಎರಡು ಚಿಕ್ಕ ಚಿಕ್ಕದುಂಟು ಆಗಿದೆ, ಅದನ್ನು ನಾನೀಗ ನೋಡಿಟ್ಟಿದ್ದೇನೆ. ಇನ್ನೊಂದು ಮೂರ್ನಾಲ್ಕು ದಿವಸ ಆದ ನಂತರ ಬಂದು ನೋಡಿ ತೆಗೆದುಕೊಂಡು ಹೋಗ್ಬೇಕು. ಇಲ್ಲದಿದ್ದರೆ ಉಂಟಲ್ಲ, ಅಮ್ಮನನ್ನು ನಂಬಿದರೆ ಹೀಗೇನೆ ಆಗೋದು. ದೊಡ್ಡ ದೊಡ್ಡದು ಮುಳ್ಳು ಸೌತೆ ಎಲ್ಲ ಒಂದಲ್ಲಿ ಇದಾಗಿದೆ, ಇನ್ನು ಇಲ್ಲಿ ಎರಡು ದೊಡ್ಡದಾಗಿದೆ, ಮತ್ತು ನನ್ನ ಕೈಯಲ್ಲಿ ಎರಡು ಉಂಟು.
ಈ ಬಳ್ಳಿ ಇದು ಕೂಡ ಮುಳ್ಳು ಸೌತೆದ ಬಳ್ಳಿ ಕೂಡ ಇಲ್ಲಿ ಇದಕ್ಕೆ ಜಾಲಿಗೆ ಬಿಟ್ಟಿದ್ದಾರೆ ನೋಡಿ. ಅದರಲ್ಲಿ ಕೂಡ ಒಂದು ಆಗ್ತಾ ಉಂಟು. ಹೂ ಹೋಗಿದೆ, ತುಂಬ ಹೂ ಹೋಗಿದೆ, ಆದರೆ ಗೊತ್ತಾಗೋದಿಲ್ಲ ನಮಗೆ. ಚಿಕ್ಕದಿದ್ರೂ ಉಂಟಲ್ಲ, ಅದು ಹಸಿರು ಹಸಿರೆಲ್ಲ ಗೊತ್ತಾಗೋದಿಲ್ಲ. ಸೊ ಆಗ ಎರಡು ಹಾರ್ವೆಸ್ಟ್ ಮಾಡಿದ್ದೆ. ಸೊ ಈಗ ಎರಡು ಹಾರ್ವೆಸ್ಟ್ ಮಾಡಿ, ಈಗ ಮೂರು ಹಾರ್ವೆಸ್ಟ್ ಮಾಡಿ ತಗೊಂಡು ಬಂದೆ ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ. ಮೂಲು ತೂಲೆ ಏತು ಮಲ್ಲ ಆತ ನಾನು ತೂ ತಿನೇಜಿರು
ತುಂಡು ತುಂಡು ಮಂತ್ ಕೊರ್ಪ ಕಿಂಜ ಪಾಡ್ನ ದಿನ.
ಅಂದು. ಸೊ ಇಲ್ಲಿ ನೋಡಿ, ನನ್ನ ಅಮ್ಮ ಪುದೀನ ಸೊಪ್ಪು ತಂದಿದ್ದರು ಮಾರ್ಕೆಟಿಂದ. ಸೊ ಅದರದ್ದು ಎಲೆ ಎಲ್ಲ ತೆಗೆದುಂಟಲ್ಲ, ಅದರದ್ದು ಕಡ್ಡಿಯನ್ನು ನಾನಿಲ್ಲಿ ನೆಟ್ಟಿದ್ದೆ, ನೋಡೋಣ ಬರ್ತದಾ ಇಲ್ವಾ ಅಂತ. ಸೊ ಚೆನ್ನಾಗಿ ಚಿಗುರು ಬಂದಿದೆ, ನೋಡ್ತಿರ್ಬೋದು ನೀವು, ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಸೊ ನನಗೆ ಈ ಥರ ಎಲ್ಲ ಉಂಟಲ್ಲ, ಈ ಥರ ಎಲ್ಲ ಕೊತ್ತಂಬರಿ ಸೊಪ್ಪು, ಅನಂತರ ಪುದೀನ ಎಲ್ಲ ಸೊಪ್ಪೆಲ್ಲ ನೆಡೋದು ತುಂಬ ಇಷ್ಟ. ಹಾರ್ವೆಸ್ಟ್ ಎಲ್ಲ ಮಾಡಲಿಕ್ಕೆಲ್ಲ ಉಂಟಲ್ಲ, ತುಂಬ ಖುಷಿ ಆಗ್ತದಲ್ಲ. ಸೊ ಹಾಗೆಲ್ಲ ತುಂಬ ಇಷ್ಟ. ಆದರೆ ಮಳೆಗಾಲಕ್ಕೆಲ್ಲ ಉಂಟಲ್ಲ, ಇದು ಬರುವುದಿಲ್ಲ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾ ಉಂಟು. ಮಳೆ ಸಹ ತುಂಬ ಕಡಿಮೆ ಉಂಟಲ್ಲ, ಸೊ ಹಾಗೆ ತುಂಬ ಚಿಗುರು ಕೂಡ ಬಂದಿದೆ ನೋಡಿ, ಎಷ್ಟು ಚಿಗುರು ಒಳ್ಳೆಯದಾಗಿ ಬಂದಿದೆ ಅಂತ. ಇಲ್ಲಿ ಕೂಡ, ಇದರಲ್ಲಿ ಕೂಡ ಬಂದಿದೆ, ತುಂಬ ಚೆನ್ನಾಗಿ ಚಿಗುರು ಬಂದಿದೆ. ಇಲ್ಲಿ ಸಹ ನೀವು ನೋಡ್ತಿರ್ಬೋದು. ಸೊ ನೋಡೋಣ ಎಷ್ಟು ಒಳ್ಳೆಯದಾಗಿ ಬರ್ತದೆ ಅಂತ.